ಪುತ್ತೂರು ತಾಲೂಕಿನ ಕೆಯ್ಯೂರು ಗ್ರಾಮದ ಪಲ್ಲತ್ತಡ್ಕ ಎಂಬಲ್ಲಿ ಮದುವೆ ಸಮಾರಂಭ ತ್ಯಾಜ್ಯವನ್ನು ಎಸೆಯಲಾಗಿದ್ದು, ಸಾಕ್ಷಿ ಸಮೇತ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕೆಯ್ಯೂರು ಗ್ರಾಮ ಪಂಚಾಯತ್ ಅಧಿಕಾರಿ, ಅಧ್ಯಕ್ಷರು ಹಾಗೂ ಸಾರ್ವಜನಿಕರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಪುತ್ತೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಂಡಾರಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಪರಾಧಿಗಳಿಗೆ 10,000 ದಂಡ ವಿಧಿಸಲು ಸೂಚಿಸಿದರು.
ಒಂದು 25,000 ಫೈನ್ ಹಾಕಿ ಮತ್ತೆ ಬೇರೆ ಜನಕ್ಕೆ ತೆಗೆಸೋಣಂತ.
ನಂತರ ಮಾತನಾಡಿದ ಅವರು, ಸಾಂಕೇತಿಕವಾಗಿ ಜನವರಿ 31ರವರೆಗೆ ಸ್ವಚ್ಛತಾ ಅಭಿಯಾನ ನಡೆಯಲಿದ್ದು, ನಂತರ ಯಾವುದೇ ಮುಲಾಜಿಲ್ಲದೆ ಕಸ ಎಸೆಯುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವಿವತ್ತು ಪುತ್ತೂರು ತಾಲೂಕಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಈ ಪ್ಲಾಸ್ಟಿಕ್ ಬಿಸಾಡುವಂಥದ್ದು, ರಸ್ತೆ ಬದಿ ಬಿಸಾಡುವಂಥದ್ದು ಈಗ ನಮ್ಮ ಅಭಿಯಾನದ ಮುಖಾಂತರ ಎಲ್ಲ ಗ್ರಾಮ ಪಂಚಾಯತಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಈ ಅಭಿಯಾನ 10 ದಿವಸ ಮಾತ್ರ ಇಟ್ಕೊಂಡದ್ದು, 31ರ ಒಳಗಡೆ. ಸಾರ್ವಜನಿಕ ಇದೊಂದು ಎಲ್ರಿಗೂ ಗೊತ್ತಾಗಬೇಕು, ಈ ಕಸ ಬಿಸಾಡುವಂಥದ್ದು ಆದಷ್ಟು ಯೂಸ್ ಬಿಸಾಡುವಂತ ಕಸ ಬಿಟ್ಟು ಅಲ್ಲೇ ಈ ಕಟ್ಟೆ ಹಾಲೆ ಅಂಥದ್ದು ಯೂಸ್ ಮಾಡಿ, ಇಂಥ ಸ್ಟೀಲ್ ಗ್ಲಾಸ್ ಎಲ್ಲ ಉಪಯೋಗಿಸಿ ಇಂಥ ಪ್ಲಾಸ್ಟಿಕ್ ಅನ್ನು ಕಡಿವಾಣ ಹಾಕಬೇಕು. ಒಂದು 31ರ ನಂತರ ನಾವು ಸ್ಟ್ರಿಕ್ಟ್ ಆಗಿ ಯಾವುದೇ ಅಂಗಡಿಯಲ್ಲಿ ಈ ಸಿಂಗಲ್ ಯೂಸ್ ಅನ್ನು ಕಡಿಮೆ ಮಾಡಿ ಆದಷ್ಟು ಗುಟ್ಕಾ, ಪಾನ್ ಪರಾಗ್ ಅಂತದನ್ನೆಲ್ಲ ನಾವು ಸೇಲ್ ಮಾಡದಾಗೆ ನಾವು ಇನ್ಸ್ಟ್ರಕ್ಷನ್ ಕೊಡ್ತೇವೆ. ಮತ್ತೆ ಅಂಗಡಿಯವರು ಸುತ್ತಮುತ್ತ ಅವರ ಸಹ ವ್ಯಾಪ್ತಿ ಕಂಪ್ಲೀಟ್ ನೋಡಬೇಕು, ಖಾಲಿ ಅಂಗಡಿ ಎದುರುಗಡೆ ನೋಡ್ಕೊಂಡ್ರೆ ಸಾಲದು. ಮತ್ತೆ ಎಲ್ಲ ಯಾವುದೇ ಫಂಕ್ಷನ್ ಇದ್ರು ಗ್ರಾಮ ಪಂಚಾಯತ್ ಮುಂಚೆ ಒಮ್ಮೆ ಅವರು ತಿಳಿಸಿ ಆ ಏರಿಯಾ ಮೆಂಬರ್ಸ್ಗೆಲ್ಲ ಗೊತ್ತಾಗುತ್ತೆ. ಅಲ್ಲಿ ಒಮ್ಮೆ ವಿಸಿಟ್ ಮಾಡಿ ಏನೆಲ್ಲ ವಿಲೇವಾರಿ ಎಲ್ಲಿ ಮಾಡ್ತೀರಾ ಅಂತ ರೈಟಿಂಗ್ ಅಲ್ಲಿ ತೆಕ್ಕೊಂಡು ಆಮೇಲೆ ಅನುಮತಿ ಕೊಡುವಂತ ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ನಾವು 31ರ ನಂತರ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತೆ ಒಂದು ಗಸ್ತು ತಿರುಗುವ ವ್ಯವಸ್ಥೆಯನ್ನು ಬೆಳಿಗ್ಗೆ ಸಂಜೆ ಸಹ ಅದು ಸಹ ವ್ಯವಸ್ಥೆ ನಮ್ಮ ತಾಲೂಕಿನಿಂದಲೇ ಮಾಡ್ತೇವೆ. ಎಲ್ಲ ಗ್ರಾಮ ವ್ಯಾಪ್ತಿಗೂ ನಾವು ನೋಡಲ್ ಅಧಿಕಾರಿ ಅಂತ ಮಾಡಿದ್ದಾರೆ, ಅವರ ಹತ್ರ ನಾವು ಮಾಹಿತಿ ತೆಕ್ಕೊಂಡು ಇದನ್ನು ಕಟ್ಟುನಿಟ್ಟಾಗಿ ನಾವು ಪಾಲಿಸ್ತೇವೆ. ಅಂತೂ ನಾವು ಈ ತರ ಬೀದಿಗೆ ಯಾವುದೇ ಪ್ಲಾಸ್ಟಿಕ್ ಸಿಂಗಲ್ ಯೂಸ್ ಎಲ್ಲ ಬರದಾಗಿ, ಇದು ಈಗ ಮಳೆಗಾಲದಲ್ಲಿ ಇದೆಲ್ಲ ಚರಂಡಿಗೆ ತೋಡಿಗೆ ಹೋಗಿ ಈ ಫ್ಲಡ್ ಬರುವಂತ ವ್ಯವಸ್ಥೆಯನ್ನು ಇದರಿಂದಲೇ ಆಗ್ತಾ ಇರುವಂತದ್ದು, ಅದೆಲ್ಲ ಕಡಿವಾಣ ಆಗ್ತದೆ.
ರಾತ್ರಿ ಇದು ಕಸ ಬಿಸಾಡುವಂತದ್ದು ಈಗ ಸದ್ಯಕ್ಕೆ ಬೆಳಿಗ್ಗೆ ಎಲ್ಲರೂ ನೋಡ್ತಾರೆ ಅಥವಾ ಪಂಚಾಯತ್ ಅಧಿಕಾರಿಗಳೆಲ್ಲ ನೋಡ್ತಾರೆ ಅಂತೇಳಿ ರಾತ್ರಿ 12 ಗಂಟೆ ನಂತರ ಬೆಳಿಗ್ಗೆ 4 ಗಂಟೆ ಮುಂಚೆ ಕಸ ಬಿಸಾಡುವಂತಹ ಕೆಟ್ಟ ಕಾರ್ಯ ಆಗ್ತಾ ಇದೆ. ಅದಕ್ಕೆ ಹೇಗೆ ಕ್ರಮ ಕೈಗೊಳ್ಬೋದು ನಾವು?
ಮ್ಯಾಕ್ಸಿಮಮ್ ಕಸ ಎಲ್ಲಿಂದ ಬರ್ತದಂತ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಗೊತ್ತು. ಒಂದು ಕೋಳಿ ತ್ಯಾಜ್ಯ ಬರುವಂತದ್ದು ಅವರು ಎಲ್ಲಿ ವಿಲೇವಾರಿ ಮಾಡ್ತಾರೆ ಅಂತ ನಾವು ಅದನ್ನು ರೈಟಿಂಗ್ ತೆಕ್ಕೊಂಡು ಅಂತದ್ದು ಏನಾದರೂ ಉಲ್ಲಂಘನೆ ಮಾಡಿದಲ್ಲಿ ನಾವು ಅಂಗಡಿಗೆ ಬೀಗ ಹಾಕುವ ವ್ಯವಸ್ಥೆಯನ್ನೇ ಮಾಡ್ತೇವೆ. ಬಂದು ಬಿಸಿನೆಸ್ ಮಾಡ್ಲಿಕ್ಕೆ ಅವರಿಗೆ ಖಂಡಿತ ಬಿಡುವುದಿಲ್ಲ.
ಹೌದು, ಇಲ್ಲಿ
ಮತ್ತೆ ಇದು ನಿರಂತರ ಇರುವಂತದ್ದು. ಸ್ವಲ್ಪ ಸ್ವಲ್ಪ ಈ ಟೂರಿಸ್ಟ್ ಅವರು ಬಿಸಾಡ್ತಾರೆ.
ಹೌದು,
ಅದು ಈಗ ಮನೆ ನಾವು ಕ್ಲೀನ್ ಮಾಡಿದಾಗೆ ಸ್ವಲ್ಪ ಸ್ವಚ್ಛತೆಯನ್ನು ನಾವು ಒಮ್ಮೆ 2-3 ತಿಂಗಳಿಗೊಮ್ಮೆ ಮಾಡ್ಬೇಕಾಗುತ್ತೆ ಅದು.
ಈ ಮಾರ್ಗದಲ್ಲಿ ಬಸ್ಸು, ಸಾರಿಗೆ ವಾಹನ ಹೋಗುವಾಗ ವಾಹನದಿಂದ ಅಂದ್ರೆ ಬಸ್ಸುಗಳಿಂದ ಹೊರಗಡೆ ಬಿಸಾಡ್ತಾರೆ ಕಸಗಳನ್ನು, ಅಥವಾ ಬಾಟಲ್ ಆಗಲಿ ಅಥವಾ ಯಾವುದೇ ಕುರುಕುರೆ ಪ್ಯಾಕೆಟ್ ಆಗಲಿ ಪ್ಲಾಸ್ಟಿಕ್ ಅನ್ನು ಬಿಸಾಡ್ತಾರೆ. ಅದಕ್ಕೆ ಹೇಗೆ ನಾವು ಕ್ರಮ ಕೈಗೊಳ್ಬಹುದು ನೀವು ಇಲಾಖೆಯಿಂದ?
ಈಗಾಗಲೇ ನಾವು KSRTC ಅವರಿಗೆ ಒಂದು ಲೆಟರ್ ಬರೆದಿದ್ದೇವೆ. ಈ ತರ ನೀವು ಒಂದು ಡಸ್ಟ್ ಬಿನ್ ವ್ಯವಸ್ಥೆಯಲ್ಲಿ ಮಾಡಬೇಕು, ಮತ್ತೆ ಈ ಪ್ರಯಾಣಿಕರಿಗೆ ಟಿಕೆಟ್ ಕೊಡುವಾಗ ಸ್ವಲ್ಪ ನೀವು ಇನ್ಸ್ಟ್ರಕ್ಷನ್ ಕೊಡಬೇಕು. ಆದ್ರೂ ಟೂರಿಸ್ಟ್ ಸ್ವಲ್ಪ ಬ್ಯಾಗ್ ಅಲ್ಲಿ ಇದ್ರೂ ಬರ್ತದೆ. ಸ್ವಲ್ಪ ಒಂದು 2-3 ತಿಂಗಳಿಗೆ ನಾವು ಸಹ ಸ್ವಲ್ಪ ಪಬ್ಲಿಕ್ ಅನ್ನು ಸ್ವಲ್ಪ ಕ್ಲೀನ್ ಮಾಡುವಂತ ವ್ಯವಸ್ಥೆಯನ್ನು ನಮ್ಮ ಹಂತದಲ್ಲಿ ಸಹ ನಾವು ಮಾಡ್ಕೋಬೇಕಾಗುತ್ತೆ ಸ್ವಲ್ಪ.
ಇಲ್ಲಿ ಹಳ್ಳಿ ಪ್ರದೇಶದಲ್ಲಿ ಹೇಗೆ ಆಗ್ತದೆ ಅಂದ್ರೆ, ಇದು ಸುತ್ತಮುತ್ತ ಕಾಡು ಪ್ರದೇಶ, ಇಲ್ಲಿ ಕಾಡಲ್ಲಿ ಬಂದು ಕಸ ಬಿಸಾಡುವಂತ ಕೆಲಸ ಕಾರ್ಯ ಆಗ್ತಾ ಇದೆ ಕೆಲವರಿಂದ. ಅದನ್ನು ನಾವು ಅಂದ್ರೆ CC camera ಅಳವಡಿಸಿ
ಈಗಾಗಲೇ ನಮ್ಮ ಘಟಕ, ನಮ್ಮ NRLM team ಅವರು ಈಗ ಒಂದು 20-30% ಮನೆ ಮನೆಯಿಂದ ಕಲೆಕ್ಟ್ ಮಾಡುವಂತದ್ದಾಗುತ್ತೆ ಪ್ಲಾಸ್ಟಿಕ್. ಈಗ ಒಂದು 80% ಕವರ್ ಮಾಡುವ ಕೆಲಸನು ನಾವು ಈಗ ಮಾಡ್ತಾ ಇದ್ದೇವೆ. ಕೆಲವು ಗ್ರಾಮ ಪಂಚಾಯತ್ ಇಂಪ್ಲಿಮೆಂಟ್ ಆಗ್ತಾ ಉಂಟು. ಈಗ ಎಲ್ಲ ಗ್ರಾಮ ಪಂಚಾಯತ್ ಸಹ ವ್ಯವಸ್ಥೆ ಮಾಡ್ತೇವೆ.
ಸಾರ್ವಜನಿಕ ಮಾರ್ಗದ ಬದಿಯಲ್ಲಿ ಇಲ್ಲಿ ಮಂಗಳೂರು, ಪುತ್ತೂರಿಂದ ಈ ಬೆಳ್ಳಾರೆ ರೋಡಲ್ಲಿ ಅತಿ ಹೆಚ್ಚು ಈಗ ಕಸ ಬೀಳುವಂತ ಇದಾಗ್ತಾ ಇದೆ. ಅಂದ್ರೆ ಇಲ್ಲಿ CC camera ಅಳವಡಿಸಿ ಅವರನ್ನು ಹಿಡಿಯುವಂತ ಕೆಲಸ ಆಗಬಹುದು. ಪಂಚಾಯಿತಿಗೆ ಹೇಳಿದ ಪಂಚಾಯಿತಿಯಲ್ಲಿ ಅದಕ್ಕೆ ಸಾಕಷ್ಟು ಪೂರಕ ಬಜೆಟ್ ಆಗಲಿ ಅಥವಾ ಫೈನಾನ್ಷಿಯಲ್ ಇದು ಇಲ್ಲದೆ ಇರುವುದರಿಂದ ತಾಲೂಕು ಮಟ್ಟದಿಂದ ಏನಾದರೂ ಇದಕ್ಕೆ ಸಹಾಯ ಏನಾದರೂ ಬರ್ಬೋದಾ ಅಥವಾ ಯೋಜನೆ ಏನಾದರೂ ಇದೆಯಾ?
ಏನಾದ್ರು ಅವಶ್ಯಕತೆ ಇದ್ರೆ ತಾಲೂಕು ಹಂತದಲ್ಲಿ ಸಹ ಕೊಡ್ತೇವೆ. ಮತ್ತೆ ಈಗ ಎಲ್ಲ ಮನೆ ಮನೆಯಲ್ಲಿ ಅವೇರ್ನೆಸ್ ಪ್ರತಿಯೊಬ್ಬರಿಗೆ ನಾಗರಿಕರಿಗೆ ಬಂದ್ರೆ ಈ ಹೊರಗಡೆ ಬಿಸಾಡುವಂತದ್ದು, ಜಾಸ್ತಿ ಬಿಸಾಡುವಂತದ್ದು ಈಗಾಗಲೇ ನೋಡಿದಿರಿ. ಇಂಥ ವ್ಯವಸ್ಥೆಗೆ ಕಡಿವಾಣ ಬರ್ತದೆ. ಅಂದ್ರೆ ಇದು ಹಂತ ಹಂತವಾಗಿ ಮಾಡ್ಬೇಕಷ್ಟೇ. ಇವತ್ತಿಂದ ಬೆಳಿಗ್ಗೆವರೆಗೆ ಒಂದು ಬದಲಾವಣೆ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಿರಂತರವಾಗಿ ಅಭ್ಯಾಸ ಬಲದಿಂದ ಬಂದಿದೆ. ಆದ್ರೆ ನಾವು ಕಟ್ಟುನಿಟ್ಟಾಗಿ ಆಕ್ಷನ್ ನಾವು ತಕೊಂಡ್ರೆ ಖಂಡಿತ ಕಡಿವಾಣ ಆಗ್ತದೆ.
ಈಗ ಪ್ರಶ್ನಾತೀತ ಆಗಿರುವಂತದ್ದು ಪ್ಯಾಂಪರ್ಸ್ಗಳು. ಪ್ಯಾಂಪರ್ಸ್ಗಳನ್ನ ಕಟ್ಟಲ್ಲಿ ತುಂಬಿಸಿ ಮಾರ್ಗದ ಬದಿಯಲ್ಲಿ ಬಿಸಾಡ್ತಾರೆ. ಅದನ್ನು ವಿಲೇವಾರಿ ಈಗ ಜನಗಳಿಗೆ ಮನೆಯಲ್ಲಿ ಅದನ್ನು ಉಪಯೋಗ ಮಾಡುವವರಿಗೆ ಗೊತ್ತಿಲ್ಲ, ಹೆಚ್ಚಿನವರಿಗೆ ಕಲಿಯುವಂತ ಪುರುಸೊತ್ತಿಲ್ಲ, ಅವರಿಗೆಲ್ಲ ಕಲೀಲಿಕ್ಕೆ ಹೋಗ್ತಾ ಇಲ್ಲ. ಆದ್ರೂ ಹೊರಗಡೆ ಬಂದು ಬಿಸಾಡಿ ಸುಮ್ಮನೆ ಆಗ್ತಾರೆ ಅಷ್ಟೇ. ಈಗ ಅದನ್ನು ಹೇಗೆ, ಅದು ನಿಮ್ಗೆ ಗೊತ್ತಿರುವಂತೆ ಮಾಹಿತಿ ಪ್ರಕಾರ ಅದು ಹೇಗೆ ವಿಲೇವಾರಿ ಮಾಡ್ಬೋದು?
ಈಗ ಪ್ಯಾಂಪರ್ಸ್ ಇರ್ಬೋದು, ಏಜ್ಡ್ ಅವರದ್ದು ಡೈಪರ್ಸ್ ಏನಾದ್ರು ಇದ್ರೆ ಅದರಲ್ಲಿ ಏನು ಪ್ಲಾಸ್ಟಿಕ್ ಕಂಟೆಂಟ್ ಸ್ವಲ್ಪ ಕಡಿಮೆ, ಅದರಲ್ಲಿ ಕಾಟನ್ ಮ್ಯಾಕ್ಸಿಮಮ್ ಇರುವಂತದ್ದು.
ಹೌದು, ಕಡಿಮೆ. ಹೌದು,
ಅದು ಈಗ ಹೊರಗಡೆನೇ ಏನು ಬಿಸಾಡ್ಬೇಕಂತ ಏನಿಲ್ಲ, ಅವರಿಗೆ ತೋಟದಲ್ಲಿ ಸಹ ವ್ಯವಸ್ಥೆ ಮಾಡ್ಕೋಬಹುದು, ಏನೋ ಗುಂಡಿ ತೆಗೆದು. ಆದ್ರೂ ಸಹ ಮನೆಯಲ್ಲಿ ಬಿಸಾಡ್ಲಿಕ್ಕೆ ಸ್ಥಳ ಇಲ್ಲ ಅಂದ್ರೆ ನಮ್ಮ ಘಟಕದವರಿಗೆ ಸಪರೇಟ್ ಆಗಿ ಮಿಕ್ಸ್ ಮಾಡಿ ಕೊಟ್ರೆ ನಮಗೆ ತಗೊಳ್ಳಿಕ್ಕೆ ಆಗುದಿಲ್ಲ. ಕೊಟ್ರೆ ಸಪರೇಟ್ ಆಗಿ ಒಂದು ಗುಂಡಿ ತರ ಮಾಡಿ ಕಂಪೋಸ್ಟ್ ಮಾಡೋ ತರ ಮಾಡಿಸ್ತೇವೆ.
ಧನ್ಯವಾದಗಳು ಸರ್.